ನಮಸ್ಕಾರ ಸ್ನೇಹಿತರೆ, Tech Gubbi YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ವಿಡಿಯೋದಲ್ಲಿ voterlistಲ್ಲಿ ನಿಮ್ಮ ಹೆಸರಿದ್ದು ವೋಟರ್ ಐಡಿ ಇಲ್ಲ ಅಂದರೆ ಯಾವೆಲ್ಲ ಐಡೆಂಟಿ ಕಾರ್ಡಿಂದ ವೋಟ್ ಮಾಡ್ಬೋದು ಅಂತ ನೋಡೋಣ. ಮೊದಲಿಗೆ voterlistಲ್ಲಿ ನಿಮ್ಮ ಹೆಸರಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ Election Commission of India website open ಮಾಡಿ. ವೆಬ್ಸೈಟ್ನ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು, voter service portal, search in electoral roll, search by EPIC number, search by details, search by mobile number. ಇಲ್ಲಿ ನೋಡ್ಬೋದು ಮೂರು ಆಪ್ಷನ್ಸ್ ಇದೆ. ಯಾವ್ದಾರ ಒಂದು ಆಪ್ಷನ್ಸಿಂದ ಸರ್ಚ್ ಮಾಡ್ಬೋದು. ನಿಮ್ಮ ಎಪಿಕ್ ನಂಬರ್ ಗೊತ್ತಿಲ್ಲ ಅಂದರೆ ಸರ್ಚ್ ಬೈ ಡೀಟೇಲ್ಸ್ ಅಂತ ಇದೆ ನೋಡಿ, ಆ ಆಪ್ಷನ್ನ ಯೂಸ್ ಮಾಡ್ಕೊಂಡು ಸರ್ಚ್ ಮಾಡ್ಬೋದು. ಮೊದಲಿಗೆ ಸ್ಟೇಟ್ ಅಂತ ಇದೆ ನೋಡಿ, ಸ್ಟೇಟ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿ. Next personal details, first name, ನಿಮ್ಮ ಫಸ್ಟ್ ನೇಮ್ನ ಎಂಟರ್ ಮಾಡಿ. ನೆಕ್ಸ್ಟು ಸರ್ನೇಮ್, ಸರ್ನೇಮ್ನ ಎಂಟರ್ ಮಾಡಿ. Next relatives first name, relatives first ನೇಮ್ನ enter ಮಾಡಿ. ನೆಕ್ಸ್ಟು ರಿಲೇಟಿವ್ಸ್ ಲಾಸ್ಟ್ ನೇಮ್ನ ಎಂಟರ್ ಮಾಡಿ. Next select birth details, date of ಬರ್ತ್ನ select ಮಾಡಿ. ನೆಕ್ಸ್ಟು ಏಜ್ ಸೆಲೆಕ್ಟ್ ಮಾಡಿ. Next select gender. Next location details, district, ಡಿಸ್ಟಿಕ್ನ select ಮಾಡಿ. ನೆಕ್ಸ್ಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಕ್ಯಾಪ್ಚಿ ಕೋಡ್ನ ಎಂಟರ್ ಮಾಡಿ. ಕ್ಯಾಪ್ಚಿ ಕೋಡ್ ಎಂಟರ್ ಮಾಡಾದ್ಮೇಲೆ ಕೆಳಗಡೆ ಸರ್ಚ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ ಎಪಿಕ್ ನಂಬರ್ ಗೊತ್ತಿಲ್ಲ ಅಂದರೆ ಸರ್ಚ್ ಬೈ ಡೀಟೇಲ್ಸ್ ಆಪ್ಷನ್ಸ್ನ ಸೆಲೆಕ್ಟ್ ಮಾಡಿ, ಡೀಟೇಲ್ಸ್ನ ಎಂಟರ್ ಮಾಡಿ ಸರ್ಚ್ ಮಾಡ್ಬೋದು. ಅಥವಾ ಸರ್ಚ್ ಬೈ ಮೊಬೈಲ್ ನಂಬರ್ ಅಂತ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ ಇಂದನೂ ಸರ್ಚ್ ಮಾಡ್ಬೋದು. ಮೊದಲಿಗೆ ಸೆಲೆಕ್ಟ್ your state ಅಂತ ಇದೆ ನೋಡಿ, ಸ್ಟೇಟ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಮೊಬೈಲ್ ನಂಬರ್ ಅಂತ ಇದೆ ನೋಡಿ, ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು ಎಂಟರ್ ಕ್ಯಾಪ್ಚಿ ಅಂತ ಇದೆ ನೋಡಿ, ಅಲ್ಲಿ ಕ್ಯಾಪ್ಚಿನ ಎಂಟರ್ ಮಾಡಿ. Next send O T P ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ ವೋಟರ್ I ಡಿಗೆ ಲಿಂಕ್ ಆಗಿರೋ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ. ಸರ್ಚ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ.
ನಿಮ್ಮ ವೋಟರ್ I ಡಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರಿಂದನೂ ಸರ್ಚ್ ಮಾಡ್ಬೋದು. ಸರ್ಚ್ ಬೈ ಎಪಿಕ್ ಅಂತ ಇದೆ ನೋಡಿ. ಈ ಆಪ್ಷನಿಂದ ಹೇಗೆ ಸರ್ಚ್ ಮಾಡೋದು ಅಂತ ನೋಡೋಣ. ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇದೆ ನೋಡಿ. ಮೊದಲಿಗೆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಎಪಿಕ್ ನಂಬರ್, ಎಪಿಕ್ ನಂಬರ್ನ ಎಂಟರ್ ಮಾಡಿ. ಎಂಟರ್ ಕ್ಯಾಪ್ಚಿ ಅಂತ ಇದೆ ನೋಡಿ, ಕ್ಯಾಪ್ಚಿನ ಎಂಟರ್ ಮಾಡಿ. ಇವಾಗ ನೋಡ್ಬೋದು ಕೆಳಗಡೆ EPIC number, name, age, relative name, state, district, assembly constituency, part, polling station, part serial number, action. View details ಅಂತ ಇದೆ ನೋಡಿ ಆ್ಯಕ್ಷನಲ್ಲಿ, ಅದರ ಮೇಲ್ಗಡೆ ಕ್ಲಿಕ್ ಮಾಡಿ. ಮತದಾರರ ವಿವರ, details of voter, first name, last name, relatives first name, relatives last name, age, gender, EPIC number, state, parliamentary constituency number, assembly constituency number, polling station. ನಿಮ್ಮ ಪೋಲಿಂಗ್ ಸ್ಟೇಷನ್ ಯಾವುದಂತನೂ ಇಲ್ಲಿ ನೋಡ್ಬೋದು. ಪಾರ್ಟ್ ನಂಬರ್, ಪಾರ್ಟ್ ನೇಮ್ ನೋಡ್ಬೋದು, ಪಾರ್ಟ್ ಸೀರಿಯಲ್ ನಂಬರ್ ನೋಡ್ಬೋದು, ಪೋಲಿಂಗ್ ಡೇಟ್ನು ನೋಡ್ಬೋದು. ಈ ಡೀಟೇಲ್ಸ್ನ ನೀವು ಪ್ರಿಂಟ್ ಮಾಡ್ಕೋಬೇಕು ಅಂದರೆ ಅಥವಾ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಕೆಳಗಡೆ ಪ್ರಿಂಟ್ voter ಇನ್ಫಾರ್ಮೇಷನ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಈ ಇನ್ಫಾರ್ಮೇಷನ್ ಡೌನ್ಲೋಡ್ ಆಗುತ್ತೆ. ನೋಡ್ಬೋದು, ಪಿ ಡಿ ಎಫ್ ಫಾರ್ಮೆಟಲ್ಲಿ ಈ ಇನ್ಫಾರ್ಮೇಷನ್ ಡೌನ್ಲೋಡ್ ಆಗಿದೆ. voter ಇನ್ಫಾರ್ಮೇಷನ್ ನೋಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, voter ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಮತ್ತು voter ಲಿಸ್ಟಲ್ಲಿ ಸೀರಿಯಲ್ ನಂಬರ್ ಯಾವುದು ಮತ್ತು ಪಾರ್ಟ್ ನಂಬರ್ ಯಾವುದು ಮತ್ತು ಪೋಲಿಂಗ್ ಸ್ಟೇಷನ್ ಯಾವುದು ಅಂತ ಚೆಕ್ ಮಾಡೋದು ಹೇಗೆ ಅಂತ ನೋಡಿದ್ರಿ. ಇವಾಗ ವೋಟರ್ I D ಇಲ್ಲ ಅಂದರೆ ಯಾವೆಲ್ಲ ಐಡೆಂಟಿ ಕಾರ್ಡಿಂದ ವೋಟ್ ಮಾಡ್ಬೋದು ಅಂತ ನೋಡೋಣ. ಮತದಾರ ಗುರುತಿನ ಚೀಟಿ, voter I D, Aadhaar card, PAN card, ವಿಶೇಷ ಚೇತನರ ವಿಶೇಷ ಗುರುತಿನ ಚೀಟಿ ಯು ಡಿ ಐ ಡಿ, ಸೇವಾ ಗುರುತಿನ ಚೀಟಿ, ಭಾವಚಿತ್ರವುಳ್ಳ ಬ್ಯಾಂಕ್, ಅಂಚೆ ಕಚೇರಿಯ ಪಾಸ್ ಪುಸ್ತಕ, ಆರೋಗ್ಯ ವಿಮೆ ಸ್ಮಾರ್ಟ್ ಕಾರ್ಡ್, ಕಾರ್ಮಿಕ ಇಲಾಖೆ, ಚಾಲನಾ ಪರವಾನಗಿ, ಪಾಸ್ಪೋರ್ಟ್, ಆರ್ ಜಿ ಐ ನಡಿ ಎನ್ ಪಿ ಐ ಮುಖೇನ ವಿತರಿಸುವ ಸ್ಮಾರ್ಟ್ ಕಾರ್ಡ್, ಪಿಂಚಣಿ ದಾಖಲೆ, M N R G A ಉದ್ಯೋಗ ಗುರುತಿನ ಚೀಟಿ. ಇವೆಲ್ಲ ಐಡೆಂಟಿ ಕಾರ್ಡಿಂದನೂ ವೋಟ್ ಮಾಡ್ಬೋದು.
ನಿಮ್ಮ ವೋಟರ್ I D ಇಲ್ಲ ಅಂತಂದರೆ ಇವೆಲ್ಲ ಐಡೆಂಟಿ ಕಾರ್ಡಿಂದನೂ ನೀವು ವೋಟ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಲ್ವ ಅಂತ ಚೆಕ್ ಮಾಡೋದು ಹೇಗೆ ಮತ್ತು ಸೀರಿಯಲ್ ನಂಬರ್ ಯಾವುದು ಅಂತ ಚೆಕ್ ಮಾಡೋದು ಹೇಗೆ ಮತ್ತು ವೋಟರ್ I D ಇಲ್ಲ ಅಂದರೆ ಯಾವೆಲ್ಲ ಐಡೆಂಟಿ ಕಾರ್ಡಿಂದ ವೋಟ್ ಮಾಡ್ಬೋದು ಮತ್ತು ಎಪಿಕ್ ನಂಬರ್ ಗೊತ್ತಿಲ್ಲ ಅಂದರೆ ಡೀಟೇಲ್ಸಿಂದ ಯಾವ ರೀತಿ ಸರ್ಚ್ ಮಾಡ್ಬೋದು ಅಂತ ನೋಡಿದ್ರಿ. ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.